ಚಳ್ಳಕೆರೆ ನಗರದಲ್ಲಿ ವಾಹನಗಳ ನಿಲುಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಬೇಕು ಹಾಗೂ ಪಾದಚಾರಿಗಳ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಗೂಡಂಗಡಿಗಳು ಇಟ್ಟಿದ್ದು ತೆರವು ಮಾಡಿಸಬೇಕು ಎಂದು ಸಾಮಾಜಿಕ ಹೋರಾಟಗಾರ ಎಚ್ ಎಸ್ ಸೈಯದ್ ರವರು ಚಳ್ಳಕೆರೆ ನಗರದಲ್ಲಿ ಜಿಲ್ಲಾಧಿಕಾರಿ ವೆಂಕಟೇಶ್ ರವರಿಗೆ ಮನವಿ ಮಾಡಿದರು. ಇನ್ನು ಚಳ್ಳಕೆರೆ ನಗರಕ್ಕೆ ನಗರಕ್ಕೆ ಮಂಗಳವಾರ ಮೂರು ಗಂಟೆ ಸಮಯದಲ್ಲಿ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವೆಂಕಟೇಶ್ ರವರಿಗೆ ಸಾಮಾಜಿಕ ಹೋರಾಟಗಾರ ಎಚ್ ಎಸ್ ಸೈಯದ್ ರವರು ಮನವಿ ಮಾಡಿದರು. ನಗರದ ಫುಟ್ಪಾತ್ ಮೇಲೆ ಅಕ್ರಮವಾಗಿ ಗೂಡಂಗಡಿಗಳನ್ನು ನಿರ್ಮಾಣ ಮಾಡಿಕೊಂಡು ವ್ಯಾಪಾರ ವಹಿವಾಟುಗಳು ಮಾಡುತ್ತಿದ್ದಾರೆ. ಇದರಿಂದ ಪಾದಚಾರಿಗಳ ಸಂಚಾರಕ್ಕೆ ಹಾಗೂ ಶಾಲಾ ಕಾಲೇಜುಗಳಿಗೆ ಬರುವ ವಿದ್ಯಾರ್ಥಿಗಳು ರಸ್ತೆಯ ಮೇಲೆ ನಡೆದುಕೊಂಡು ಹೋಗುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಕೂಡಲೇ ಗೂಡಂಗಡಿಗಳನ್ನು ತೆರವು ಮಾಡಿಸಿ ಪಾದಚಾರಿಗಳ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಸಾಮಾಜಿಕ ಹೋರಾಟಗಾರ ಎಚ್ ಎಸ್ ಸೈಯದ್ ಹಾಗೂ ನಗರದ ಜನರು ಕೂಡ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷಾ, ನಗರಸಭೆ ಪೌರಾಯುಕ್ತ ಚಂದ್ರಪ್ಪ, ಡಿವೈಎಸ್ಪಿ ರಾಜಣ್ಣ ಕೂಡ ಇದ್ದರು.
ಆಮೇಲೆ ವೆಹಿಕಲ್ ನಿಲ್ಸಲ್ಲ ಅಂಗಡಿ ಸರಕು ಮಾರೋರಿಗೆ ದೊಡ್ಡ ಅನುಕೂಲ ಮಾಡಿಕೊಟ್ಟಂಗೆ ಸಾರ್ವಜನಿಕರಿಗೆ ನಮ್ಮ ನಮ್ಮ ರೋಡ್ ಕೆಲ್ಸಕ್ಕೆ ಓಡಾಡಂಗೆ ಆಸ್ಪತ್ರೆ ಮುಂದೆ ನಿಂತು ಆಸ್ಪತ್ರೆ ರೋಡಿಗೆ ಪ್ರಾಬ್ಲಮ್ ಆಗಿದೆ. ಇಲ್ಲ, ಅದೇ ನಾನು ಮಾಡ್ತೀನಿ, ಪ್ಲಾನ್ ಮಾಡ್ತೀನಿ. ಪ್ಲಾನ್ ಮಾಡ್ತಾರೆ. ಮಾಡ್ತಾರೆ. ನಾವು ಮತ್ತೆ
ಏನು ಮಾತಾಡ ಹಂಗೆ ನಮ್ ಮಾತಾಡೋದು ಮಾತಾಡೋದು.
ಏನೋ ನಾವು ಸ್ವಾಮೀಜಿ ಅವ್ರು ಯಾರು ನೀವು ಈ ಈ ಹಿಂದಕ್ಕೆ ಇರ್ರಿ ಅಂತ ಹೇಳಿದ್ದಾರೆ. ಅವ್ರು ಒಂದ್ ದಿವ್ಸ ಇರ್ತಾರೆ ಹಿಂದಕ್ಕೆ, ಮತ್ತೆ ಯಾವ ಆಟ ಮಾಡ್ತಾರೆ.
ಇಲ್ಲ, ರೆಗ್ಯುಲೇಟ್ ಮಾಡೋಣ.
ನಾವು ಹೇಳಿಲ್ಲ ನಾವು.
ನಾನು.